Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಚಾಮರಾಜನಗರದಲ್ಲಿ ತಾಯಿ ಹುಲಿ ಮತ್ತು ಅದರ 4 ಮರಿಗಳಿಗೆ ವಿಷವಿಕ್ಕಿ ಕೊಂದಿರೋ ಘಟನೆ ಭಾರಿ ಚರ್ಚೆಯಾಗ್ತಿದೆ. ವಿಷಪ್ರಾಶನ ಮಾಡ್ದೋರನ್ನ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಅನ್ನೋ ಕೂಗು ಕೇಳಿ ಬರ್ತಿದೆ. ಹಾಗಿದ್ರೆ ರಾಷ್ಟ್ರ ಪ್ರಾಣಿ ಹುಲಿಯನ್ನ ಕೊಂದ್ರೆ ಯಾವ ಶಿಕ್ಷೆಯಾಗುತ್ತೆ? ಎಷ್ಟು ದಂಡ ಕಟ್ಟಬೇಕು? ದಂಡ ಕಟ್ಟಿಲ್ಲ ಅಂದ್ರೆ ಏನಾಗುತ್ತೆ? ರಾಜ್ಯದ ಯಾವ ಜಿಲ್ಲೆಗಳಲ್ಲಿ ಅಕ್ರಮವಾಗಿ ಹುಲಿ ದೇಹದ ವ್ಯಾಪಾರ ನಡೆಯುತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇಡೀ ಜಗತ್ತಿನಲ್ಲಿವೆ 5574 ಹುಲಿಗಳು. ಇದರಲ್ಲಿ ಭಾರತದದ್ದೇ ದೊಡ್ಡ ಪಾಲು. ಹೌದು ಫ್ರೆಂಡ್ಸ್, ಇಡೀ ಜಗತ್ತಿನಲ್ಲಿರೋ ಹುಲಿಗಳ ಸಂಖ್ಯೆ ಕೇವಲ 5574. ಈ ಪೈಕಿ ಭಾರತದಲ್ಲೇ 3682 ಹುಲಿಗಳಿವೆ ಅಂತ ಅಂದಾಜಿಸಲಾಗಿದೆ. ಅಂದ್ರೆ ಜಗತ್ತಿನ 66% ಹುಲಿಗಳು ನಮ್ಮ ದೇಶದಲ್ಲಿವೆ. ಇನ್ನು ರಾಜ್ಯದ ವಿಚಾರಕ್ಕೆ ಬಂದ್ರೆ ಕರ್ನಾಟಕದಲ್ಲಿ 563 ಹುಲಿಗಳಿವೆ. ಮಧ್ಯಪ್ರದೇಶ ಬಿಟ್ರೆ ಹೆಚ್ಚು ಹುಲಿಗಳಿರೋದು ನಮ್ಮ ರಾಜ್ಯದಲ್ಲೇ ಅಂತ 2022-23ರ ಅಂಕಿಅಂಶ ಹೇಳುತ್ತೆ. ವರ್ಷಕ್ಕೆ ಎಷ್ಟು ಹುಲಿಗಳು ಸಾಯ್ತಿವೆ, ಎಷ್ಟು ಹುಲಿಗಳನ್ನ ಜನ ಸಾಯಿಸ್ತಾರೆ? ನಮ್ಮ ದೇಶದಲ್ಲಿ ಪ್ರತಿ ವರ್ಷ 100ರಿಂದ 175 ಹುಲಿಗಳು ಸಾಯ್ತಿವೆ. ಕೆಲವೊಂದು ವಯಸ್ಸಾಗಿ ಸತ್ರೆ, ಇನ್ನು ಕೆಲವೊಂದು ರೋಗಗಳಿಂದ, ಮತ್ತು ಕೆಲವೊಂದು ಫೈಟ್ ಮಾಡಿಕೊಂಡು, ಇನ್ನು ಕೆಲವೊಂದನ್ನ ಜನರೇ ಸಾಯಿಸ್ತಾರೆ. ಕಳೆದ 5 ವರ್ಷದಲ್ಲಿ 200ಕ್ಕೂ ಹೆಚ್ಚು ಹುಲಿಗಳನ್ನ ಮನುಷ್ಯರು ಸಾಯಿಸಿರೋದು ಬೆಳಕಿಗೆ ಬಂದಿದೆ. ಈ ಪೈಕಿ 2021ರಲ್ಲಿ 56 ಹುಲಿಗಳನ್ನ, 2022ರಲ್ಲಿ 39, 2023ರಲ್ಲಿ 56, 2024ರಲ್ಲಿ 26 ಮತ್ತು 2025ರ ಮಧ್ಯಭಾಗದವರೆಗೆ ಆಲ್ರೆಡಿ 25 ಹುಲಿಗಳನ್ನ ಕೊಂದಿದ್ದಾರೆ. ಹುಲಿಯನ್ನ ಕೊಲ್ಲೋದು ಯಾಕೆ? ಫ್ರೆಂಡ್ಸ್, ಹುಲಿಯ ಮೂಳೆಗೆ ವಿದೇಶದಲ್ಲಿ ಭಾರಿ ಬೇಡಿಕೆ ಇದೆ. ಇದರ ಮೂಳೆಯನ್ನ ಕೆಲವೊಂದು ಸಾಂಪ್ರದಾಯಿಕ ಔಷಧ ತಯಾರಿಕೆಗೆ ಬಳಸ್ತಾರೆ. ಜೊತೆಗೆ ಹುಲಿಯ ಚರ್ಮ ಉಗುರಿಗಾಗಿಯೂ ಬೇಟೆಯಾಡ್ತಾರೆ. ಆದ್ರೆ ಚಾಮರಾಜನಗರದಲ್ಲಿ 5 ಹುಲಿಗಳನ್ನ ಸಾಯಿಸಿರೋದು ಈ ಕಾರಣಕ್ಕೆ ಅಲ್ಲ, ಬದಲಾಗಿ ಕಾಡಿನಲ್ಲಿ ಮೇಯಲು ಹೋಗಿದ್ದ ತನ್ನ ಹಸುವನ್ನ ಹುಲಿ ಸಾಯಿಸ್ತು ಅನ್ನೋ ಕಾರಣಕ್ಕೆ. ಅಂದ್ಹಾಗೆ ಕಾಡಿನಲ್ಲಿ ಹಸು ಅಥವಾ ಇತರೆ ಜಾನುವಾರುಗಳನ್ನ ಮೇಯಿಸೋದು ಕಾನೂನು ಬಾಹಿರ. ಜೊತೆಗೆ ಹುಲಿ ಊರಿಗೆ ಬಂದು ಹಸುವನ್ನ ತಿಂದ್ರೆ ಸರ್ಕಾರದಿಂದ 20,000 ರೂಪಾಯಿಯಷ್ಟು ಪರಿಹಾರ ಸಿಗುತ್ತೆ. ಅದೇ ಹಸುವನ್ನ ಹುಲಿ ಕಾಡಿನಲ್ಲಿ ತಿಂದ್ರೆ ಯಾವುದೇ ಪರಿಹಾರ ಸಿಗಲ್ಲ ಅನ್ನೋದು ಗಮನಾರ್ಹ. ಹುಲಿಯನ್ನ ಕೊಂದ್ರೆ ಏನು ಶಿಕ್ಷೆ, ದಂಡ ಎಷ್ಟು ಕಟ್ಟಬೇಕು ಗೊತ್ತಾ?
ಹುಲಿ ಅಥವಾ ವನ್ಯಜೀವಿಗಳಿಗೆ ಸಂಬಂಧಪಟ್ಟಂತೆ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಗರಿಷ್ಠ 3 ವರ್ಷ ಜೈಲು ಅಥವಾ 25,000ದವರೆಗಿನ ದಂಡ ಅಥವಾ 2 ಶಿಕ್ಷೆ ಆಗಬಹುದು. ಆದ್ರೆ ಹುಲಿಯನ್ನ ಕೊಂದ್ರೆ 3ರಿಂದ 7 ವರ್ಷದವರೆಗೆ ಜೈಲು ಮತ್ತು 10,000 ರೂಪಾಯಿ ದಂಡ ಫಿಕ್ಸ್. ಒಂದ್ ವೇಳೆ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಅಪರಾಧ ಮಾಡಿದ್ರೆ 3ರಿಂದ 7 ವರ್ಷದವರೆಗೆ ಜೈಲು ಮತ್ತು 50,000ದಿಂದ 2 ಲಕ್ಷದವರೆಗೆ ದಂಡ ಬೀಳುತ್ತೆ. ದಂಡ ಕಟ್ಟೋಕೆ ಆಗಿಲ್ಲ ಅಂದ್ರೆ ಕಟ್ಟೋವರೆಗೂ ಜೈಲಿನಲ್ಲೇ ಇರಬೇಕಾಗುತ್ತೆ. ಇದುವರೆಗೆ ಎಷ್ಟು ಜನರಿಗೆ ಶಿಕ್ಷೆಯಾಗಿದೆ? ಹುಲಿ ಕೊಂದ್ರೆ ಕಾನೂನಿನಲ್ಲಿ ಏನೇ ಶಿಕ್ಷೆ ಇದ್ರೂ ಕೊಂದಿದ್ದು ಪ್ರೂವ್ ಆಗಿ ಶಿಕ್ಷೆ ಅನುಭವಿಸಿದವರು ಮಾತ್ರ ಕೆಲವೇ ಕೆಲವರು. ಸಾಕ್ಷ್ಯಗಳ ಕೊರತೆಯೇ ಇದಕ್ಕೆ ಪ್ರಮುಖ ಕಾರಣ. ಒಂದು ಅಂಕಿಅಂಶದ ಪ್ರಕಾರ ನಮ್ಮ ದೇಶದಲ್ಲಿ ಇದುವರೆಗೆ ಹುಲಿಯನ್ನ ಕೊಂದು ಅಥವಾ ಹುಲಿ ದೇಹದ ಭಾಗಗಳ ವ್ಯಾಪಾರದಲ್ಲಿ ಸಿಕ್ಕಿಬಿದ್ದು ಶಿಕ್ಷೆ ಅನುಭವಿಸಿದ್ದು ಬರೀ 175 ಜನ ಅಂತೆ. ಆದ್ರೆ 1000ಕ್ಕೂ ಹೆಚ್ಚು ಹುಲಿ ಸಂಬಂಧಿತ ಕೇಸ್ಗಳು ಕೋರ್ಟ್ಗಳಲ್ಲಿ ಇನ್ನೂ ನಡೀತಾ ಇವೆ. ಅಂದ್ಹಾಗೆ ನಮ್ಮ ರಾಜ್ಯದಲ್ಲಿ ಹುಲಿ ದೇಹದ ಭಾಗಗಳ ಅಕ್ರಮ ವ್ಯಾಪಾರ ಹೆಚ್ಚಾಗಿ ನಡೆಯೋದು ಚಾಮರಾಜನಗರ, ಮೈಸೂರು, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ರಾಮನಗರ, ಬೆಂಗಳೂರು, ಕೋಲಾರ, ಬಳ್ಳಾರಿ, ರಾಯಚೂರು ಮುಂತಾದ ಜಿಲ್ಲೆಗಳಲ್ಲಿ ಅಂತ ಭಾರತೀಯ ವನ್ಯಜೀವಿ ಸಂರಕ್ಷಣಾ ಸೊಸೈಟಿ ಹೇಳಿದೆ. ಸೊ ಫ್ರೆಂಡ್ಸ್, ಇದಿಷ್ಟು ಹುಲಿಯ ಬಗ್ಗೆ, ಹುಲಿಯನ್ನ ಕೊಂದ್ರೆ ಏನು ಶಿಕ್ಷೆ ಅನ್ನೋದು ಸೇರಿದಂತೆ ಹಲವು ವಿಚಾರಗಳನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಉಪಯುಕ್ತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.